ನಿಮ್ಮ ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ lucky color ಇದು. ಹೋಳಿ ಹಬ್ಬದ ದಿನ ಈ ಬಣ್ಣ ಹಾಕಿ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ದುಪ್ಪಟ್ಟಾಗತ್ತೆ. ಹೌದು, ಹೋಳಿ ಹಬ್ಬವು ಬಣ್ಣ ಮತ್ತು ಖುಷಿಯನ್ನ ಹಂಚುವ ಹಬ್ಬ ಅಂತ ಹೇಳಲಾಗುತ್ತೆ. ಈ ದಿನ ಜನರು ತಮ್ಮ ದುಃಖಗಳನ್ನೆಲ್ಲ ಮರೆತು ತಮ್ಮ ಪ್ರೀತಿ ಪಾತ್ರರೊಂದಿಗೆ ಹೋಳಿ ಹಬ್ಬವನ್ನ ಸಂತಸದಿಂದ ಆಚರಿಸ್ತಾರೆ. ಹೋಳಿ ಹಬ್ಬವು ಬಣ್ಣಗಳಿಂದಾಗಿ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿಯನ್ನ ತರುತ್ತದೆ. ಹಾಗಾಗಿ ಹೋಳಿ ಹಬ್ಬದ ದಿನ ನಿಮ್ಮ ಅದೃಷ್ಟದ ಬಣ್ಣದೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ಅವರ ಜೀವನದಲ್ಲಿ ಸಂತೋಷ, ಸಮೃದ್ಧಿ ದುಪ್ಪಟ್ಟಾಗುವುದು ಅಂತ ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಹಾಗಾದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 1ರಿಂದ ಸಂಖ್ಯೆ 9 ಹೊಂದಿರತಕ್ಕಂಥ ಜನರ ಅದೃಷ್ಟದ ಬಣ್ಣಗಳು ಯಾವುವು ಹಾಗೂ ಪ್ರತಿಯೊಂದು ಸಂಖ್ಯೆಯ ಜನರು ಯಾವ ಅದೃಷ್ಟದ ಬಣ್ಣದೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸಿದ್ರೆ ಅವರ ಜೀವನದ ಅದೃಷ್ಟದ ಬಾಗಿಲನ್ನ ತೆರೆಯಲಿದೆ ಎನ್ನುವ ಸಂಪೂರ್ಣ ಮಾಹಿತಿ ತಿಳಿಯಲು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಮಾಹಿತಿಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗ್ಲೆಂದು ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಸಂಖ್ಯೆ 1. ಯಾವುದೇ ತಿಂಗಳ 1, 10, 19 ಮತ್ತು 28ನೇ ತಾರೀಕಿನಂದು ಜನಿಸಿದ ಜನರ ಸಂಖ್ಯೆ 1 ಆಗಿರ್ತದೆ. ಸಂಖ್ಯೆ 1 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಗೋಲ್ಡನ್ ಮತ್ತು ಕೆಂಪು ಬಣ್ಣಗಳಾಗಿವೆ. ಹಾಗಾಗಿ ಹೋಳಿ ಹಬ್ಬದ ಸಂದರ್ಭದಲ್ಲಿ ನೀವು ಗೋಲ್ಡನ್ ಮತ್ತು ಕೆಂಪು ಬಣ್ಣಗಳು ನಿಮ್ಮ ಅದೃಷ್ಟಶಾಲಿ ಬಣ್ಣಗಳು. ಸಾಧ್ಯವಾದಷ್ಟು ಈ ಬಣ್ಣಗಳನ್ನ ಬಳಸುವ ಮೂಲಕ ನಿಮ್ಮ ಜೀವನವನ್ನ ಸುಖಮಯವಾಗಿರಿಸಿಕೊಳ್ಳಬಹುದು. ನಂಬರ್ 2. ಸಂಖ್ಯೆ 2 ಹೊಂದಿರುವ ವ್ಯಕ್ತಿಯು ಶಾಂತ ಸ್ವಭಾವದವರಾಗಿರ್ತಾರೆ. ಯಾವುದೇ ತಿಂಗಳ 2, 11, 22 ಮತ್ತು 29ನೇ ತಾರೀಕಿನಂದು ಜನಿಸಿದವರ ಸಂಖ್ಯೆ 2 ಆಗಿರುತ್ತದೆ. ಈ ನಂಬರ್ 2 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಬಿಳಿ ಮತ್ತು ಗುಲಾಬಿ ಬಣ್ಣಗಳಾಗಿವೆ. ಹಾಗಾಗಿ ಈ ಸಂಖ್ಯೆಯ ಜನರು ಈ ಎರಡೂ ಬಣ್ಣಗಳೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ತಮ್ಮ ಜೀವನದಲ್ಲಿ ಹೆಚ್ಚಿನ ಅದೃಷ್ಟವನ್ನ ಪಡಿಬಹುದು. ಸಂಖ್ಯೆ 3. ಯಾವುದೇ ತಿಂಗಳ 3, 12, 21 ಮತ್ತು 30ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 3 ಆಗಿರುತ್ತದೆ. ಹಾಗಾಗಿ ಸಂಖ್ಯೆ 3 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಹಳದಿ, ಗೋಲ್ಡನ್, ನೇರಳೆ, ಕೇಸರಿ ಮತ್ತು ಮಣ್ಣಿನ ಬಣ್ಣಗಳಾಗಿವೆ. ಹಾಗಾಗಿ ಈ ಬಣ್ಣಗಳನ್ನ ಒಟ್ಟಿಗೆ ಸೇರಿಸಿ ಸಂಖ್ಯೆ 3ರ ಜನರು ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೀತದೆ. ನಂಬರ್ 4. ಯಾವುದೇ ತಿಂಗಳ 4, 13, 22 ಮತ್ತು 31ನೇ ತಾರೀಕಿನಂದು ಜನಿಸಿದ ಜನರ ನಂಬರ್ 4 ಆಗಿರುತ್ತೆ.
ಸಂಖ್ಯಾಶಾಸ್ತ್ರದ ಪ್ರಕಾರ ನಂಬರ್ 4 ಹೊಂದಿರುವ ವ್ಯಕ್ತಿಗಳು ಹೋಳಿ ಹಬ್ಬವನ್ನ ಆಚರಿಸುವಾಗ ತಮ್ಮ ಕಣ್ಣುಗಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಹಾಗಾಗಿ ಹೋಳಿ ಹಬ್ಬವನ್ನ ಆಚರಿಸುವ ಸಂದರ್ಭದಲ್ಲಿ ನಿಮ್ಮ ಕಣ್ಣುಗಳನ್ನ ರಕ್ಷಿಸೋದು ಉತ್ತಮ. ನಂಬರ್ 4 ಹೊಂದಿರುವ ಜನರು ಹೋಳಿ ಹಬ್ಬದ ಸಂದರ್ಭದಲ್ಲಿ ಗೋಲ್ಡನ್ ಮತ್ತು ನೇರಳೆ ಬಣ್ಣಗಳನ್ನು ಬಳಸೋದು ಅತ್ಯಂತ ಶುಭವಾಗಿರ್ತದೆ. ಯಾಕಂದ್ರೆ ಇವು ನಿಮ್ಮ ಅದೃಷ್ಟದ ಬಣ್ಣಗಳಾಗಿವೆ. ಇದರಿಂದ ನೀವು ಆರ್ಥಿಕ ಲಾಭವನ್ನ ಪಡೆಯುವ ಯೋಗ ಕೂಡ ಇದೆ. ಸಂಖ್ಯೆ 5. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 5, 14 ಅಥವಾ 23ನೇ ದಿನಾಂಕಗಳಂದು ಜನಿಸಿದ ಜನರ ಸಂಖ್ಯೆ 5 ಆಗಿರುತ್ತೆ. ಹಾಗಾಗಿ ಸಂಖ್ಯೆ 5 ಹೊಂದಿರುವ ಜನರು ಹಸಿರು ಮತ್ತು ಯಾವುದೇ ಪ್ರಕಾಶಮಾನವಾದ ಬಣ್ಣದೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸಬಹುದಾಗಿದೆ. ಸಂಖ್ಯೆ 5 ಹೊಂದಿರುವ ಜನರು ತಮ್ಮ ಅದೃಷ್ಟಶಾಲಿ ಬಣ್ಣಗಳೊಂದಿಗೆ ಈ ವರ್ಷದ ಹೋಳಿ ಹಬ್ಬವನ್ನು ಆಚರಿಸೋದ್ರಿಂದ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸು ಗಳಿಸೋದು ಖಂಡಿತ. ನಂಬರ್ 6. ಯಾವುದೇ ತಿಂಗಳ 6, 15 ಮತ್ತು 24ರಂದು ಜನಿಸಿದ ಜನರ ನಂಬರ್ 6 ಆಗಿರುತ್ತೆ. ಹಾಗಾಗಿ ನಂಬರ್ 6 ಹೊಂದಿರುವ ಜನರು ಯಾವುದೇ ಹೊಳೆಯುವಂತಹ ಬಣ್ಣದೊಂದಿಗೆ ಅಥವಾ ಸಾವಯವ ಹಸಿರು ಅಥವಾ ಪರಿಮಳಯುಕ್ತ ಬಣ್ಣದೊಂದಿಗೆ ಹೋಳಿಯನ್ನ ಆಚರಿಸೋದ್ರಿಂದ ನಿಮ್ಮ ಅದೃಷ್ಟ ಬಹಳಷ್ಟು ಹೆಚ್ಚಾಗುವುದು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಸಂಖ್ಯೆ 7. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 7, 16 ಮತ್ತು 25ನೇ ತಾರೀಕಿನಂದು ಜನಿಸಿದ ವ್ಯಕ್ತಿಗಳ ಸಂಖ್ಯೆ 7 ಆಗಿರುತ್ತೆ. ಸಂಖ್ಯೆ 7 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ನೀಲಿ, ಹಸಿರು ಮತ್ತು ಮಣ್ಣಿನ ಬಣ್ಣ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಸಂಖ್ಯೆಗಳನ್ನ ಹೊಂದಿರುವ ಜನರು ಈ ಬಣ್ಣಗಳೊಂದಿಗೆ ಈ ವರ್ಷದ ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸೌಭಾಗ್ಯ, ಸಮೃದ್ಧಿ ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ನಂಬರ್ 8. ಯಾವುದೇ ತಿಂಗಳ 8, 17 ಅಥವಾ 26ನೇ ದಿನಾಂಕಗಳಂದು ಜನಿಸಿದ ಜನರ ನಂಬರ್ 8 ಆಗಿರುತ್ತೆ. ಹಾಗಾಗಿ ನಂಬರ್ 8 ಹೊಂದಿರುವ ಜನರು ಕಪ್ಪು ಬಣ್ಣದ ಬಟ್ಟೆಯನ್ನ ಧರಿಸಿ ಹಸಿರು ಬಣ್ಣದೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ತುಂಬಿರುತ್ತೆ. ಸಂಖ್ಯೆ 9. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 9, 18 ಮತ್ತು 27ನೇ ತಾರೀಕಿನಂದು ಜನಿಸಿದ ಜನರ ಸಂಖ್ಯೆ 9 ಆಗಿರುತ್ತೆ. ಹಾಗಾಗಿ ಸಂಖ್ಯೆ 9 ಹೊಂದಿರುವ ವ್ಯಕ್ತಿಗಳು ಕೆಂಪು, ಕೇಸರಿ ಅಥವಾ ಕಿತ್ತಳೆ ಬಣ್ಣಗಳೊಂದಿಗೆ ಹೋಳಿ ಹಬ್ಬವನ್ನ ಆಚರಿಸೋದ್ರಿಂದ ನಿಮ್ಮ ಅದೃಷ್ಟದಲ್ಲಿ ಅತ್ಯಂತ ಹೆಚ್ಚಿನ ವೃದ್ಧಿಯನ್ನ ಹೊಂದಬಹುದು. ಹಾಗೆ ಸುಖ ಸಮೃದ್ಧಿಯ ಜೀವನ ನಿಮ್ಮದಾಗುವುದು. ಧನ್ಯವಾದಗಳು.